ಕೂಲಾಗಿ ಮಾತಾಡ್ಬೋದು, ಅದ್ಲೇನು ಅಷ್ಟೇನು ಅರ್ಜೆಂಟ್ ಏನು ಮನೆಗೆ ಹೋಗೋದಿದೆಯಾ?
ಹಾಂ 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 ಇಲ್ಲ ಇಲ್ಲ ಇಲ್ಲ, ಹಾಗೇನಿಲ್ಲ.
ಬಸ್ ಗಿಸ್ ಹತ್ತಿದೆಯಾ? ಇಲ್ಲಲ್ಲ, ಇಲ್ಲ ಬಸ್ ಗಿಸ್ ಬಂದಿತ್ತಂದ್ರೆ ಹೇಳಿ, ಒಂದು ಸ್ವಲ್ಪ ಕೂಲಾಗಿ ಮಾತಾಡಿ ಆರಾಮಾಗಿ.
ಹಾಂ ಇಲ್ಲ ಇಲ್ಲ. ಹಾಂ ಹಾಂ.
ಹಾಂ, ಓಕೆ. ಹ್ಞೂ,
ಆಮೇಲೆ ಹಿಂಗೆ ನಾನು ಯಾರೋ ನನ್ನ ಅಂದರೆ ನನಗೆ ಗೊತ್ತಿರೋ ಟ್ರೋಲರ್ಸು, ನಾನು ಅವ್ರ ಹೆಸರು ಕೂಡ ಮೆನ್ಷನ್ ಮಾಡ್ತೀನಿ, ಭರತ್ ಅಣ್ಣ ಅಂತ.
ಓಕೆ.
ಅವರಿಂದನೇ ನಾನು ಈ ಮಟ್ಟಕ್ಕೆ ಬಂದಿದ್ದು. ಅವಾಗ ಅವರೊಂದು ಡೈಲಾಗ್ ಹೇಳಿದರು, ನೀನು ಇದು ಮಾಡು ಅಂತ, ನೀನಂದರೆ ಇಷ್ಟ ಇಲ್ಲ ಅಯ್ಯೋ ಅಂತ ಒಂದು ಡೈಲಾಗ್ ಮಾಡು ಅಂತ.
ಹ್ಞೂ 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 ಓಕೆ. ಹ್ಞೂ
ಆವಾಗ ನಾನು ಅದನ್ನು ಅದನ್ನು ನಾನು ಕ್ರಿಯೇಟ್ ಮಾಡಿದೆ.
ಅದು ಹೆಂಗೆ, ಯಾವ ರೀತಿ ವೈರಲ್ ಆಯಿತು ಅಂತಂದರೆ, ಈ ಗಣಪತಿ ಟೈಮಲ್ಲಿ ಡಿ ಜೆ ಸಾಂಗ್ ಎಲ್ಲ ಅದನ್ನೇ ಮ್ಯೂಸಿಕ್ ಆಗಿಬಿಡ್ತು.
ಅವ್ರು ಹೇಳ್ಕೊಟ್ಟು ಹಾಂ ಹಾಂ ಉತ್ತರ ಕರ್ನಾಟಕ ಸೈಡಲ್ಲಿ ನೀನಂದರೆ ಇಷ್ಟ ಇಲ್ಲ ಅಂತೇಳಿ ಡಿ ಜೆ ಮಾಡಿದರು.
ಅಯ್ಯೋ. ಹ್ಞೂ,
ಅದಾದಮೇಲೆ ನನ್ನ ಕಾಮಿಡಿ ಕಿಲಾಡಿಗೆಲ್ಲ ಅವಕಾಶ ಸಿಕ್ತು. ಹೋಗಿ ಬಂದಾದಮೇಲೆ ಈ ಥರ ಎಲ್ಲ ನನ್ನ ಲೈಫ್ ಸ್ವಲ್ಪ ಸರಿ ಹೋಗ್ತಾ ಇರೋ ಟೈಮಲ್ಲಿ ಡ್ಯಾಮೇಜ್ ಆಯಿತು.
ಓಕೆ.
ಹ್ಞೂ ಹ್ಞೂ
ತುಂಬ ಖುಷಿ ಆಗುತ್ತೆ, ಯಾಕಂದರೆ kippi keerthi ಅವರು ಯಾವರು, ಏನು ಕತೆ, ಸಾಕಷ್ಟು ಜನಕ್ಕೆ ಪ್ರಶ್ನೆ ಇರುತ್ತೆ.
ಹ್ಞೂ
ಯಾಕಂದರೆ kippi keerthi ಬರೀ ಸೋಷಿಯಲ್ ಮೀಡಿಯಾದಲ್ಲಿ ಬಂದುಬಿಟ್ಟು ಅದನ್ನು ಹೇಳ್ತಾರೆ ಇದನ್ನು ಹೇಳ್ತಾರಲ್ಲ, ಏನು kippi keerthi ಏನು ಮಾಡ್ತಾರೆ ಸೋಷಿಯಲ್ ಮೀಡಿಯಾ ಬಿಟ್ಟು, ರೀಲ್ಸ್ ಬಿಟ್ಟು ಮತ್ತೇನೇನು ಮಾಡ್ತಾರೆ, ಏನು ಕತೆ ಅಂತ ಸಾಕಷ್ಟು ಜನಕ್ಕೆ ಪ್ರಶ್ನೆಗಳಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ kippi keerthi ಅವರ ಅಭಿಮಾನಿಗಳು ಕೇಳಬೇಕಾಗಿರುವಂಥದ್ದು ಏನು ಹೇಳ್ತೀರಾ?
ಹ್ಞೂ ನಾನು ರೀಲ್ಸ್ ಬಿಟ್ಟು ರೀಲ್ಸ್ ಮಾಡ್ತಾಯಿದ್ದೀನಿ. ನಾನು ಯೂಟ್ಯೂಬ್ ಚಾನಲ್ ಕೂಡ ನಡೆಸ್ತಾ ಇದ್ದೀನಿ.
ಅಬ್ಬಬ್ಬಬ್ಬಬ್ಬ, ಹಾಂ,
ಅದು ಬಿಟ್ಟು ಅದು ಬಿಟ್ಟು ನಾನು ಇನ್ನು ಬೇರೆ ಏನು ಮಾಡೋಕೆ ಮಾಡ್ತಾಯಿಲ್ಲ. ಇದನ್ನೇ ನಾನು ಪ್ರೊಫೆಷನಲ್ ಆಗಿ ತಗೊಂಡಿರೋದು.
ಸೋಷಿಯಲ್ ಮೀಡಿಯಾನೇ ಒಂದು ಪ್ರೊಫೆಷನಲ್ ಆಗಿ ತೊಗೊಂಡ್ಬಿಟ್ಟಿದ್ದೀರಾ.
ಹಾಂ, ಹಾಗೆ ತಗೊಂಡಿರೋದು.
ಹ್ಞೂ
ಸೊ ಹಂಗೆ ಮಾಡ್ಕೊಂಡು ನಾನಿದ್ದೀನಿ.
ಹ್ಞೂ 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 ಹೇಗಿದೆ ಇವಾಗ?
ಹ್ಞೂ.
ಸಿಕ್ಕಾಪಟ್ಟೆ ದುಡ್ಡು ಬಂದಿರ್ಬೋದು ಸೋಷಿಯಲ್ ಮೀಡಿಯಾದಿಂದ.
ಏ ಹಾಗೇನಿಲ್ಲ, ದುಡ್ಡು ನಾನು ಅಷ್ಟೆಲ್ಲ ದುಡಿಯೋ ಅಂಥ ಹುಡುಗಿನೂ ಅಲ್ಲ. ನನ್ನ ನಾನು ಬಂದು ಸಣ್ಣ ಪುಟ್ಟ ಬಂದಿದ್ದೆಲ್ಲ ನಾನು ಇವಾಗ ಕಳ್ಕೊಬಿಟ್ಟಿದ್ದೀನಿ.
ಹಾಂ, ಹ್ಞೂ, ಅಂದರೆ ಭಾಳ ದೊಡ್ಡ ದಾನಸೂರ ಕರ್ಣ ಅಂತ ನೀವು ಬಂದವ್ರಿಗೆಲ್ಲ ಕೋಟ್ಯಾಂತರ ರೂಪಾಯಿ ಕೊಟ್ಬಿಡ್ತೀರಾ ಅಂತ.
ಹ್ಞೂ
ಹಂಗೆ ಬಂದ ತಕ್ಷಣ ಆಯ್ತು ತಗೊಳ್ಳಪ್ಪ, ಇದೇನು ಮುಂದಿನ ಮತ್ತೆ ಮುಂದಿನ ತಿಂಗಳು ಬರುತ್ತಲ್ಲ, ಹೆಂಗಿದ್ರು ಭರವಸೆ ಇದೆ ಅಂತ, ಹೌದಾ?
ಹ್ಞೂ ಇಲ್ಲ, ಕಷ್ಟ ಅಂದವ್ರಿಗೆ ಮೊದಲು ನಿಲ್ ನಿಲ್ಲೋ ವ್ಯಕ್ತಿ ನಾನಾಗಿರ್ತೀನಿ. ಇವಾಗ ಅಂತಿಲ್ಲ, ಚಿಕ್ಕ ವಯಸ್ಸಲ್ಲಿಂದನೂ ಇವಾಗ ಯಾರಾದರೂ ನನಗೆ ಕಷ್ಟ ಅಂತ ಹೇಳುವಾಗ, ಇವಾಗ ತುಂಬ ಜನ ನಾನು ನನ್ನ ಊರಲ್ಲೂ ಅಷ್ಟೇ, ನಾನು ಚಿಕ್ಕ ವಯಸ್ಸಲ್ಲೂ ಅಷ್ಟೇ ಒಂದು ಅಜ್ಜಿ ಕೂಡ ಊಟ ಕೊಡಿಸಿರೋಳು ನಾನು.
ಅಬ್ಬಬ್ಬಬ್ಬ. ಹ್ಞೂ ಹ್ಞೂ ಹ್ಞೂ
ಅದು ಪ್ರೌಡ್ ಫೀಲಾಗಿ ಹೇಳ್ಕೊತೀನಿ.
ಹ್ಞೂ ಹ್ಞೂ
ಆ ಥರ ನಾನು ಕಷ್ಟ ಅಂದಾಗ ಎಲ್ಲರಿಗೂ ನಾನು ಸಹಾಯ ಮಾಡಿ, ಇವಾಗ ಯಾರಾದ್ರು ನನಗೆ ದುಡ್ಡಿಲ್ಲ, ನನಗೆ ಹೊಟ್ಟೆ ನೋವು, ಹೊಟ್ಟೆ ಹಸಿತಿದೆ, ನನಗೆ ಊಟ ಬೇಕು, ಊಟ ಇಲ್ಲ ಅಂದವ್ರಿಗೂ ನಾನು ಕೊಟ್ಬಿಡ್ತೀನಿ.
ಹ್ಞೂ ಹ್ಞೂ ಈ ಮನಸ್ಥಿತಿ ಯಾ ಯಾ ಯಾರನ್ನ ನೋಡಿ ಬಂತು, ಏನು ಕತೆ?
ಆ ಥರ ಮನಸ್ಥಿತಿ. ಈ ಮನಸ್ಥಿತಿ ನಾನು ಅಪ್ಪು ಸರ್ನ ನೋಡಿ ಬಂತು. ಯಾಕೆಂದರೆ ಅಪ್ ಅದಕ್ಕಿಂತ ಮುಂಚೆ ಅವ್ರ ಫ್ಯಾನ್ ಆಗಿದೆ, ಬಟ್ ಅವರು ಸತ್ತ ಮೇಲೆ ಇಷ್ಟೆಲ್ಲ ಕಾರ್ಯ ಮಾಡಿದ್ದಾರೆ ಅಂತ ಹೇಳುವಾಗ ನಾನು ನಾವು ಅಭಿಮಾನಿಯಾಗಿ ನಾವು ಅದನ್ನು ನಡೆಸ್ಕೊಂಡು ಹೋಗೋಣ ಅಂತ ಒಂದು ಮನಸ್ಥಿತಿಯಲ್ಲಿ ಬಂತು.
ಹ್ಞೂ ಹ್ಞೂ ಈಗೇನು ದೊಡ್ಡ ದೊಡ್ಡ ಸಿನಿಮಾಗಳಲ್ಲೆಲ್ಲ ಆಫರ್ ಬರ್ತಾ ಇದೆ ಅಂತೆ, ಏನು ಇವಾಗ ಸ್ಟಾರ್ ಆಗಿಯೇ ನಮ್ಮ ಕೈಗೆ ಸಿಗ್ತಾ ಇಲ್ಲ, ಏನು ಸೋಷಿಯಲ್ ಮೀಡಿಯಾ ಸ್ಟಾರ್ ಆಗಿದ್ದೀರಾ, ಇನ್ನೇನಾದರೂ ದೊಡ್ಡ ಸೆಲೆಬ್ರಿಟಿ ಆಗಿಬಿಟ್ರೆ ಹೆಂಗೆ, ಏನು ಕತೆ?
ಹ್ಞೂ
ಹ್ಞೂ
ಹಾಗೇನಿಲ್ಲ, ನಮಗೇನಾದರೂ ಕೊಟ್ಟರೆ ನಾವು ಮಾಡೋಣ.
ಹ್ಞೂ
ನಮ್ಮ ನಾವು ನಮ್ಮ ತಾಯಿನ ನೋಡ್ಕೋಬೇಕಲ್ಲ, ನಮ್ಮದು ಫ್ಯೂಚರ್ ಇದೆ. ಫ್ಯೂಚರ್ ಅನ್ನೋಕ್ಕಿಂತ ನಮ್ಮ ತಾಯಿನ ನೋಡ್ಕೊಳ್ಳೋದೊಂದು ಜವಾಬ್ದಾರಿ ಇದೆ.
ಹೌದು, ಜವಾಬ್ದಾರಿ ಇದೆ.
ಹ್ಞೂ
ಹ್ಞೂ ಹ್ಞೂ ಹ್ಞೂ ಹ್ಞೂ ಹ್ಞೂ ಹೇಗಿದೆ ಇವಾಗ? ಏನು ಒಂದಿಷ್ಟು ಕೇಳ್ಪಡ್ತಾ ಇದ್ದೇನೆ ಸೋಷಿಯಲ್ ಮೀಡಿಯಾದಲ್ಲಿ, ಏನೋ ಬ್ರೇಕಪ್ ಆಯಿತು ಅಂತೆ, ಅದನ್ನೆಲ್ಲವೂ ಕೂಡ ಸಹಜವಾಗಿ ಮಾತಾಡಬಾರ್ದು, ಬಟ್ ಆದರೂ ಕೂಡ ಒಂದಿಷ್ಟು ಜನರಿಗೆ ಕ್ಯೂರಿಯಾಸಿಟಿ ಇದ್ದೇ ಇರುತ್ತೆ, ಸಾಕಷ್ಟು ಜನ ಪ್ರಶ್ನೆಗಳು ಮಾಡ್ತಾ ಇರ್ತಾರೆ.
ಹ್ಞೂ
ನಿಜವಾಗ್ಲೂ ಲವ್ ಆಗಿತ್ತಾ ಕಿಪಿ ಕೀರ್ತಿಗೆ ಅಂತ?
ಅಂದರೆ ಇದು ಯಾವಾಗ ನಾನು ಟ್ರೋಲ್ ಆಗಿದೆ ಆವಾಗಲೇ ಆ ಒಂದು ಆ ವ್ಯಕ್ತಿ ನನಗೆ ನಾನು ಅಪ್ಪ ಇಲ್ಲ ಅಂತ ಒಂದು ವಿಡಿಯೋ ಮಾಡಾಕಿದ್ದೆ, ನನ್ನ ಬಗ್ಗೆ ನಾನು ವಿಡಿಯೋ ಮಾಡಾಕಿದ್ದೆ.
ಹ್ಞೂ
ಈ ಥರ ಇದು ನನ್ನ ಪ್ರೊಫೈಲಲ್ಲಿ ಇಲ್ಲ, ನಾನು ಡಿಲೀಟ್ ಯಾವುದೋ ರೀಸನ್ಗೆ ಡಿಲೀಟ್ ಮಾಡಿದ್ದೆ.
ಹ್ಞೂ ಹ್ಞೂ ಹ್ಞೂ
ಸೊ ಆ ಅದೇನಾಯಿತು, ಅವ್ನು ಮೆನ್ಷನ್ ಕೊಟ್ಟಿದ್ದ, ನಾನು ಬ್ಯಾಕ್ ಮೆನ್ಷನ್ ಮಾಡಿ ಅವನು ಅಲ್ಲಿ ಬರ್ದಾಕಿದ್ದ. ನೀ ಯಾವ ಟೈಮಲ್ಲಿ ನಾನು ಇದೇ ಥರ ಮೂಮೆಂಟ್ ಆಗಿತ್ತು, ಯಾರು ಫ್ರೆಂಡ್ಸ್ ಮಾತಾಡ್ತಿಲ್ಲ, ಯಾರು ಮಾತಾಡ್ತಿಲ್ಲ, ನನ್ನ ಫೀಲಿಂಗ್ಸ್ ನಾನು ಯಾರ ಹತ್ರ ಹೇಳ್ಕೋಬೇಕು, ಯಾರೋ ನನ್ನ ಮೆಸೇಜ್ ಹಾಕ್ತಾರೆ, ಅವ್ರು ಯಾರು ಅಂತಲೂ ಗೊತ್ತಿರಲ್ಲ.
ಹ್ಞೂ ಹೌದು.
ಇವನು ಈ ಹುಡುಗ ಏನು ಮಾಡ್ದ ಅಂದರೆ ನನಗೆ ಮೆನ್ಷನ್ ಮಾಡ್ದ, ನಾನು ಇರ್ತೀನಿ ಏನೇ ಆಗಲಿ, ನಿನ್ನ ಕಷ್ಟ ಸುಖ ಏನೇ ಆಗಲಿ ನಿನ್ನ ಜೊತೆ ಇರ್ತೀನಿ ಅಂತ ಒಂದು ಮಾತು ಹೇಳಿದ.
ಹ್ಞೂ
ಮತ್ತು ಮೆನ್ಷನ್ ಮಾಡ್ದ, ಬ್ಯಾಕ್ ಮೆನ್ಷನ್ ಮಾಡಿ thank ಯೂನು ಹಾಕಿದ, ಅಲ್ಲಿ ಮೆಸೇಜು ಹಾಕಿದ್ದೆ. ಒಂದು ಸ್ವಲ್ಪ ದಿವಸ ನಡೀತಾ ಚಾ ಹಂಗೆ ಊಟ ಆಯ್ತಾ ಕಾಫಿ ಆಯ್ತಾ ಅಂತೆಲ್ಲ ಹಂಗೆ ನಡೀತಾ ಅವ್ನು ನಂಬರ್ ಕೊಟ್ಟ. ನಾನು ನೀನು ಸ್ವಲ್ಪ ದಿವಸ ಆಮೇಲೆ ನೀನು ಅಂದರೆ ನಂಗೆ ಇಷ್ಟ ಅಂತ ಹೇಳಿದ. ನಾನು ಈ ಹಂಗೆ ಮಾತಾಡ್ತಾ ಮಾಡ್ತಾ ಅವ್ನು ಪ್ರಪೋಸ್ ಮಾಡ್ದ ಟೈಮಲ್ಲಿ ನಾನು ಒಪ್ಕೊಂಡೆ.
ಹ್ಞೂ
ಬಟ್ ಇವಾಗ ಈ ಥರ ಆಗುತ್ತೆ ಅಂತಿದ್ದಿದ್ರೆ ಆ ವ್ಯಕ್ತಿ ನಾನು ಒಪ್ಕೊತಾನೆ ಇದ್ದಿಲ್ಲ.
ಹ್ಞೂ ಹ್ಞೂ ಅಂದರೆ ಈಗ ಸೋಷಿಯಲ್ ಮೀಡಿಯಾದಿಂದ ನಿಮ್ಗೆ ಒಳ್ಳೇದಾಯ್ತಾ ಕೆಟ್ಟದಾಯ್ತಾ?
ಒಂದು ಸೈಡ್ ನೋಡುವಾಗ ಒಳ್ಳೇದು ಆಯಿತು, ಒಂದು ಸೈಡ್ ನೋಡುವಾಗ ಈ ಬ್ರೇಕಪ್ ಈ ಲವ್ ವಿಷಯದಿಂದ ನಾನು ನನ್ನ ತಪ್ಪೇನು ಅಂದರೆ ಇಲ್ಲಿ ನಾನು ಫ್ರ್ಯಾಂಕ್ ಟು ಫ್ರ್ಯಾಂಕ್ ಆಗಿ ಹೇಳ್ತೀನಿ, ನಾನು ತುಂಬ ಜನ ಲವ್ ಮಾಡ್ತಾರೆ ಬಟ್ ಎಲ್ಲೂ ತೋರಿಸ್ಕೊಳ್ಳಲ್ಲ.
ಹ್ಞೂ ಹೌದು.
ನನ್ನ ತಪ್ಪೇನಾಗಿದೆ ಅಂದರೆ ಅವನು ಆಸೆ ತಕ್ಕನಾಗಿ ನಾನಿದ್ದೆ.
ಹ್ಞೂ ಹ್ಞೂ ಹ್ಞೂ
ಅವನು ಮೆನ್ಷನ್ ಮಾಡು ಅಂದಾಗ ಮೆನ್ಷನು ಮಾಡಿದೆ, ಕರೆದಾಗೆಲ್ಲ ರೀಲ್ಸ್ ಮಾಡೋಣ ಬಾ ಅಂತ ಕರೆದಾಗೆಲ್ಲ ರೀಲ್ಸ್ ಮಾಡಿದೆ. ಅವ್ನು ಹೇಳೋ ಅವನ ಮೇಲೆ ಡಿಪೆಂಡ್ ಆಗಿದೆ, ಅವ್ನು ಏನು ಹೇಳ್ತಾನೆ ಹಾಗೆ.
ಹ್ಞೂ ಅಂದರೆ ಒಳ್ಳೆ ಒಳ್ಳೆ ಸಾಂಗ್ಗಳನ್ನ, ಲವ್ ಸಾಂಗ್ಗಳನ್ನೇ ರೀಲ್ಸ್ ಮಾಡಿದ್ದೀರಾ?
ಅವ್ರು ಹೇಳಿದ್ರಿಂದ ನಾನು ತಕ್ಕನಾಗಿ ನಾನು ಇದ್ದೆ.
ಹ್ಞೂ ಯಾವ ಯಾವ್ಯಾವ ಸಾಂಗ್ ಮಾಡಿದ್ದೀರಾ?
ಬಟ್ ಅದು ಯಾವುದೋ ಅವ್ನಿಗೆ ದರ್ಶನ್ ಸರ್ ಅಭಿಮಾನಿ ಅವರು.
ಅಂದರೆ ಓಕೆ.
ಸೊ ಅವ್ರೇನು ಯಾವ ಚಾಯ್ಸ್ ಮಾಡ್ತಾರೆ ಅದನ್ನು ನಾನು ಅವ್ರಿಗೋಸ್ಕರ ನಾನಿದ್ದೆ. ಬಟ್ ಹಿಂಗೆ ಮಾಡ್ತಾರೆ ಅಂತ ಫಸ್ಟ್ ಮೀಟ್ ಆಗಿದ್ದು ಮೈಸೂರು.
ಹ್ಞೂ ಫಸ್ಟ್ ಮೀಟ್ ಆಗಿದ್ದೆಲ್ಲಿ ಅಂತ?
ನಾನು ದಸರಾ ಟೈಮಲ್ಲಿ, ಹಾಂ ದಸರಾ ದಸರಾ ಟೈಮಲ್ಲೇ ನಾನು ಇದು ಯಾವುದೋ ಬಟ್ಟೆ ಅಂಗಡಿ ಪ್ರಮೋಷನ್ ಬಂದು ಅಕ್ಕನ ಮನೆಗೆ ಹೋಗಿದ್ದೆ.
ಓಕೆ.
ಆವಾಗ ಇವನೇ ಕರ್ಕೊಂಡೋಗಿ ಆ್ಯಸ್ ಎ ತುಂಬ ಕೇರ್ ಮಾಡಿದ ನನ್ನ.
ಹ್ಞೂ
ಇವನೇ ಕರ್ಕೊಂಡೋಗಿ ಇವನೇ ಬಿಟ್ಟಿದ್ದ. ಅಷ್ಟೆಲ್ಲ ಕೇರ್ ಮಾಡಿದ ವ್ಯಕ್ತಿ ಇವಾಗ ನನ್ನ ನನ್ನ ಮೇಲೆ ತಿರುಗಿ ಬೀಳುವಂಥದ್ದು ಮೈನ್ಸ್ ಮನ್ಸು ಎಲ್ಲಿಗೆ ಚೇಂಜ್ ಆಯಿತು ಅಂತ ಗೊತ್ತಾಗಿಲ್ಲ.
ಹ್ಞೂ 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 ಅದಂದರೆ ಈಗ ಕೆಲವೊಂದಿಷ್ಟು ಜನ ಹೆಂಗೆ ಅಂತಂದರೆ ಸೋಷಿಯಲ್ ಮೀಡಿಯಾದಲ್ಲಿ ನಾನು ಕೂಡ ಫೇಮಸ್ ಆಗಬೇಕು, ಅವರಿಂದ ಫೇಮಸ್ ಆಗ್ತಾ ಇದ್ದಾರೆ ಅಂತಂದಾಗ ನಾನು ಅವ್ರ ಕಡೆಯಿಂದ ಫೇಮಸ್ ಆಗಬೇಕು ಅನ್ನುವಂಥ ಒಂದಿಷ್ಟು ಮನಸ್ಥಿತಿಗಳಿರುತ್ತೆ.
ಹ್ಞೂ ಹ್ಞೂ
ಸೊ ಅದೆಲ್ಲವೂ ಕೂಡ ಅದೇ ರೀತಿ ಆಯಿತಾ ಅಂತ ನಿಮ್ಮ ಜೊತೆ?
ಗೊತ್ತಿಲ್ಲ ನನಗೆ ಹೇಗೆ ಅಂತ ಹೇಳೋಕ್ಕೂ ಆಗಲ್ಲ.
ಹ್ಞೂ
ಬಟ್ ಅವ್ನ ಮೈಂಡ್ ಡೈವರ್ಟ್ ಯಾರೋ ಮಾಡೋರೆ, ಬಟ್ ಯಾರು ಮಾಡಿದಾರೆ ಅಂತ ನಂಗೆ ಇನ್ನೂ ತನಕ ಗೊತ್ತಿಲ್ಲ.
ಹ್ಞೂ
ಜೊತೆಲಿರೋರೆ ತಂದಾಕೋ ಕೆಲಸ ಮಾಡಿದ್ದಾರೆ.
ಹ್ಞೂ
ಸೊ ನಾನು ಒಂದೇ ಹೇಳೋದು ಒಂದೇ, ಯಾವುದೇ ಹುಡುಗಿ ಆಗಲಿ ಏನೇ ಹುಡುಗಿ ತಪ್ಪು ಎರಡು ಕಡೆ ಆಗುತ್ತೆ. ಬ್ರೇಕಪ್ ಆಯ್ತಂದ್ರೆ ಡೀಸೆಂಟಾಗಿ ಬಂದು ನಾನು ಹೇಳಿದ್ದೀನಿ ಹಿಂಗಾಯ್ತು ಅಂತ. ಬಟ್ ಅವ್ನು ರೆಕಾರ್ಡ್ ರೆಕಾರ್ಡೆಲ್ಲ ಮಾಡಿಕೊಂಡು ಎಲ್ಲ ಎಲ್ಲ ಕಡೆ ಅರಿ ಬಿಟ್ಕೊಂಡು ನನ್ನ ಹೆಸರು ಕೆಡಿಸ್ಕೊಂಡು ನನ್ನ ಜೊತೆಲಿರೋ ಇಬ್ಬರು ವ್ಯಕ್ತಿಗಳ ಹೆಸರು ಕೆಡಿಸಿದ್ದಾರೆ.
ಹ್ಞೂ ಹ್ಞೂ
ಸೊ ನಾನು ಅದೆಲ್ಲ ಮಾಡೋ ಅಂಥ ಅವಶ್ಯಕತೆ ಆ ಹುಡುಗಂಗೆ ಇದ್ದು ಇದ್ದಿಲ್ಲ. ಮತ್ತು ನಾನು ಹೇಳೋದು ಒಂದೇ, ಏನೇ ಆಗಲಿ ಪ್ರೀತಿ ಅಂತ ಮಾಡೋ ಹಾಗಿದ್ರೆ ಟ್ರೂ ಪ್ರೀತಿ ಮಾಡಬೇಕು, ಇಲ್ಲ ಪ್ರೀತಿ ಮಾಡದೆ ಸುಮ್ಮನೆ ಇರಬೇಕು ಅಂತ ನಾನು ಹೇಳ. ಪ್ರೀತಿ ಮಾತ್ರ ಮಾಡಬೇಡಿ ದಮ್ಮಯ್ಯ ಅಂತೀನಿ.
ಅಂದರೆ ಈಗ ಸಾಕಷ್ಟು ಜನ ಉದಾಹರಣೆ ಕೊಡ್ತೀವಿ ನಾವು, ಲೈಲಾ ಮಜ್ನು, ಸಲೀಮ್ ಅನಾರ್ಕಲಿ, ಇವ್ರಿಗೆಲ್ಲ ಅವ್ರನ್ನ ನೋಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಸೊ ಅದೇ ರೀತಿ ಪ್ರೀತಿ ನೀವು ಕೂಡ ಮಾಡಿದ್ರಿ, ಈ ರೀತಿ ಮೋಸ ಆಗುತ್ತೆ ಅಂತ ಯಾವತ್ತಾದ್ರೂ ಅನ್ಕೊಂಡಿದ್ರಾ?
ದೇವರಾಣೆಗೆ ಅನ್ಕೊಂಡಿಲ್ಲ ನಾನು. ನಾನೇನು ಅನ್ಕೊಂಡೆ, ನಾನು ಇವನಾದರೂ ನನ್ನನ್ನು ಲೈಫ್ ಕೊಡ್ತಾನೆ, ಇವನಾದರೂ ನನ್ನನ್ನು ನೋಡ್ಕೊತಾನೆ, ಅರ್ಥ ಮಾಡ್ಕೊತಾನೆ.
ಹ್ಞೂ
ಇವಾಗ ನಾನು ನಾಳೆ ದಿವಸ ನಮ್ಮಮ್ಮ ಇರೋ ತನಕ ಮಾತ್ರ ನಾನು ನಮ್ಮಮ್ಮ ನನ್ನ ಕೇರು ಎಲ್ಲ ಮಾಡ್ತಾರೆ, ಅಮ್ಮನ ಪ್ಲೇಸ್ ಇವನು ತುಂಬ್ತಾನೆ ಅಂತ, ಅಂದರೆ ತುಂಬಕ್ಕಾಗಿಲ್ಲ ಅಂದರೆ ನಿಲ್ತಾನೆ ಅಂತ ಒಂದು ನಂಬಿಕೆ ಇತ್ತು.
ಹ್ಞೂ ಹ್ಞೂ
ಇವಾಗ ಆ ನಂಬಿಕೆನ ಅವನು ನೀರು ಹೋಮ ಅದೇನೋ ನೀರು ನೀರಲ್ಲಿ ಹೋಮ ಮಾಡೋ ಥರ ಮಾಡವನೆ.
ನೀರಲ್ಲಿ ಹೋಮ. ಹ್ಞೂ ಓಕೆ, ನಂಬಿಕೆ ಅಂದ್ರೆ ಏನು ನಿಮ್ಮ ಪ್ರಕಾರ?
ನಂಬಿಕೆ ಅಂದರೆ ನಾವು ಒಬ್ರ ಮೇಲೆ ಇಟ್ಟಿರೋ ಒಂದು ನಂಬಿಕೆ ಅಂತಂದು ಹೇಗೆ ಹೇಳೋದು ಗೊತ್ತಿಲ್ಲ.
ಏನಾದರೂ ಒಂದು ಹೇಳಿ, ಇರಲಿ.
ನಂಬಿಕೆ ಅಂದರೆ ನಾವು ಒಬ್ರ ಮೇಲೆ ಇಟ್ಟಿರೋ ಪ್ರೀತಿ ವಿಶ್ವಾಸ, ನಾವು ಒಬ್ರ ಮೇಲೆ ಏನೋ ಒಂದು ನಮ್ ನಂಬ್ತಿರ್ತೀವಿ, ಬ್ಲೈಂಡಾಗಿ ನಂಬ್ತಾ ಇರ್ತೀವಿ ನಂಬ್ತಾರ, ಲೈಕ್ ಬ್ಲೈಂಡಾಗಿ ಒಬ್ರ ಮೇಲೆ ಪ್ರೀತಿ ಇಟ್ಟಿರ್ತೀವಿ ಆ ಥರ.
ಹಾಂ ಹ್ಞೂ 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 ಓಕೆ. ಹ್ಞೂ ಹ್ಞೂ ಓಕೆ, ಆ ರೀತಿ ಪ್ರೀತಿ ಮಾಡಿದ್ರಿ, ಪ್ರೀತಿಯಲ್ಲಿ ಮೋಸ ಆಗಿಬಿಟ್ಟಿದೆ ಅಂತ.
ಹ್ಞೂ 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 ಮೋಸ ಅನ್ನೋಕ್ಕಿಂತ ಆ ವ್ಯಕ್ತಿ ಬದಲಾಗಿದ್ದಾನೆ.
ಹ್ಞೂ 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 ಅಂದರೆ ಬದಲಾವಣೆ ಜಗದ ನಿಯಮ ಅಂತ ಹೇಳ್ತೀವಿ ನಾವು.
ಬಂದ್ ಅದೇ ಒಳ್ಳೆ ರೀತಿ ಬದಲಾಗಿದ್ರೆ ಬೇರೆ ಥರ.
ಹ್ಞೂ
ಇದು ಪ್ರೀತಿ ಮಾಡಿ ಹುಡುಗಿನ ಬಿಟ್ಕೊಡೋ ಥರ. ಇವಾಗ ನಾವು ನಂಬರ್ ಎಲ್ಲ ಕಡೆ ರೀಕೌಟ್ ಮಾಡಿ ನನಗೆ ಎಷ್ಟು ಪ್ರಾಬ್ಲಮ್ ಆಗ್ತಿದೆ.
ಹ್ಞೂ
ನಾನು ಅವ್ನು ದುಡ್ಡು ಕೊಡು ನನ್ನ ನಾನು ಅವ್ನಿಗೆ ದುಡ್ಡು ಕೊಟ್ಟಿದ್ದೀನಿ, ದುಡ್ಡು ಕೊಡು ಅಂತ ಕೇಳಿದ ತಪ್ಪ
ಓಕೆ, ಎಷ್ಟು ಎಷ್ಟು ಕೊಟ್ಟಿದ್ದೀರಾ ದುಡ್ಡು?
ಅಂದಾಜು ಅಂತೆಲ್ಲ ಹೇಳೋಕ್ಕಾಗಲ್ಲ. ತುಂಬ ನಾನು ಪೋಸ್ಟೇ ಬಿಟ್ಟಿದ್ದೀನಿ.
ಹಾಂ,
ನಾನು ಅಷ್ಟೆಲ್ಲ ಕಷ್ಟಪಟ್ಟು ಮೀಟ್ ಆದಾಗೆಲ್ಲ ದುಡ್ಡು ಕೊಟ್ಬಿಟ್ಟೆ ನಾನು ಕಳಿಸ್ತಿದ್ದೆ.
ಏನು ಲಕ್ಷಾಂತರ ರೂಪಾಯಿ ಕೊಟ್ಟಿದ್ದೀರಾ?
ಟೂ ತೌಸಂಡ್ ಫೈವ್ ತೌಸಂಡ್ ಆ ಥರ, two thousand three thousand like
ಹಾಂ ಹಾಂ, ಅಂದರೆ ಅವ ಅವಶ್ಯಕತೆ ಬಿದ್ದಂಥ ಸಂದರ್ಭದಲ್ಲಿ.
ಹಾಂ ಆ ಥರ ದುಡ್ಡು ಕೊಟ್ಟಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ನೆಟ್ ಹಾಕು ಅಂತ ಕೇಳಿದಾಗೆಲ್ಲ ನೆಟ್ ಹಾಕಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಅವ್ನಿಗೆಲ್ಲ ನಾನು ಮಾಡಿದ್ದೀನಿ ಅಂದಮೇಲೆ ಆ ಥರ ಒಂದು ವ್ಯಕ್ತಿ ಅವನು ಮಾತೆತ್ತಿದ್ರೆ ಹೇಳ್ತಾರೆ ನನ್ಗೆ ಅದು ಮಾಡಿ ಇದು ಮಾಡಿ. ಏನು ಪ್ರೀತಿ ಅಂದರೆ ಪ್ರೀತಿಯಲ್ಲಿ ದುಡ್ಡು ಉಳಿಸ್ತೀಯ ಅಂತ ಕೇಳ್ತಾರೆ. ಪ್ರೀತಿಯಲ್ಲಿ ದುಡ್ಡು ಉಳಿಸ್ತಾ ಇಲ್ಲ, ಆದರೆ ನಾ ಕಷ್ಟಪಟ್ಟು ದುಡ್ಡು ನಾನು ಇನ್ನೂ ಕೊಟ್ಟಿದ್ದೀನಿ ಅಂದಮೇಲೆ ಇವಾಗ ನಾನೇ ಬೇಡ ಅಂದಮೇಲೆ ನನ್ನ ದುಡ್ಡು ಎಂತಕ್ಕೆ?
ಹ್ಞೂ ಹೌದು.
ಅದು ನಾನು ದುಡ್ಡು ಕೊಟ್ಬಿಟ್ಟು ನಿನ್ನ ಪಾಡು ನೀನು ಇರು ಅಂತ ಅಷ್ಟೇ ನಾನು ಹೇಳ್ತಾ ಇರೋದು. ನಾನು ಈ ನನ್ನ ಪಾಸ್ಟ್ ವಿಷಯ ತೆಗಿತೀನಿ, ಈವನ್ ಪ್ರೆಸೆಂಟ್ ವಿಷಯ ತೆಗಿತೀನಿ, ಅಲ್ಲಿ ಬಿಡ್ತೀನಿ ಇಲ್ಲಿ ಬಿಡ್ತೀನಿ, ಸ್ಟೋರಿಯಲ್ಲಿ ನನ್ನ ನಂಬರ್ ಲೀಕ್ಔಟ್ ಮಾಡುವಂಥ ಅವಶ್ಯಕತೆ ಏನಿತ್ತು?
ಹ್ಞೂ ಹೌದು.
ಗೂಗಲ್ ಪೇಯಲ್ಲಿ ನಾನು ಲೀ ನನ್ನ ನಂಬರ್ ಕಳಿಸಿಲ್ಲ, ಅಲ್ಲಿ ನಾನು ಹಾಕಿರೋ ಲೀಸ್ಟ್ ಹಿಂಗೆ ಕೊಡಬೇಕು ಅಂತ ಅಲ್ಲಿ ಯಾವುದೋ ಎಂಟ್ರಿ ಕೊಟ್ಟವ್ರೆ, ಅಲ್ಲಿ ನಾನೇ ಮೋಸ ಆಗತ್ತಿ ಅಂದರೆ ನಾನು ಅವ್ರಿಗೆ ಹೋಗಿ ಹೇಳಿದ್ದೀನಿ, ನೀವು ಎಂಟ್ರಿ ಮಾಡೋದು ಸರಿ, ನನ್ನ ದುಡ್ಡನ್ನು ಹಂಗೆ ಇಸ್ಕೊಟ್ಬಿಡಿ ಅಂತ ಅಷ್ಟೇ ಹೇಳಿರೋದು ನಾನು.
ಹ್ಞೂ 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 ಹ್ಞೂ
ಅವನ ಹತ್ರ ನಾನು ಬೆಳಿಗ್ಗೆ ನಾನು ಅದೇ ನಾನು ಮೆಸೇಜ್ ಹಾಕಿರೋದು, ನನ್ನ ದುಡ್ಡು ನನಗೆ ಕೊಟ್ಬಿಡಪ್ಪ, ನಾನು ನಿನಗೇನು ಹೇಳಕ್ಕೆ ಬರಲ್ಲ ಅಂತ.
ಹ್ಞೂ
ಅವನು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂದರೆ ಈ ಥರ ಎಲ್ಲ ಬೆದರಿಕೆ ಹಾಕಿದ್ರೆ ನಮ್ಮಂಥ ಬಡವ್ರ ಮಕ್ಳು ಎಲ್ಲಿಗೆ ಹೋಗಬೇಕು?
ಹ್ಞೂ ಬಡವ್ರ ಮಕ್ಕಳು ಎಲ್ಲಿ ಬೆಳಿಬೇಕು?
ಹೌದು, ಎಲ್ಲಿ ಬೆಳಿಬೇಕು? ಇವಾಗ ನನ್ನಿಂದ ಬೆಳೆದ್ಬಿಟ್ಟು ಇವಾಗ ನನ್ನಿಂದನೇ ಅವನು ಯಾರು ಅಂತ ಗೊತ್ತಾಗಿರೋದು.
ಹ್ಞೂ
ನಾನು ತಾನೇ ಅವ್ನು ನಾನು ಲವ್ ಮಾಡ್ತೀನಿ ಅಂತ ನಾನು ತಾನೇ ಅವನ್ನ ಹೇಳಿರೋದು. ನಾನು ತಾನೇ ಹೇಳಿದ್ಮೇಲೆ ತಾನೇ ಅವ್ನು ಯಾರು ಅಂತ ಜನಕ್ಕೂ ಗೊತ್ತಿರೋದು. ಇವಾಗ ಬ್ರೇಕಪ್ ಆಗಿದ್ದು ಅಂತ ನಾನು ತಾನೇ ಹೇಳಿರೋದು.
ಹೌದು. ಅಲ್ಲ, ವಿಡಿಯೋದಲ್ಲಿ ಬಂದು ಹೇಳ್ತೀರಾ ಇವನು ನನ್ನ ಹುಡುಗ ಅಲ್ಲ, ನನ್ನ ಬೆಸ್ಟ್ ಫ್ರೆಂಡ್ ಅಂತ ಹೇಳ್ತೀರಾ. ಆಮೇಲೆ ಬಂದುಬಿಟ್ಟು ಲವ್ ನನ್ನ ಹುಡುಗ ಯಾರನ್ನ ಹೇಳಿದಿರಲ್ಲ, ವಿಡಿಯೋ ನೋಡ್ದಂಗಾಗಿದೆ ನಾನು.
ಯಾರನ್ನ ಯಾರನ್ನ ಹೇಳಿದೆ ನಾನು ಹಂಗಂತ? ಇಲ್ಲ ಇಲ್ಲ, ನಾನು ವಿಡಿಯೋದಲ್ಲಿ ಅವ್ನು ನನ್ನ ಲವರ್ ಅಲ್ಲ, ಬೆಸ್ಟ್ ಫ್ರೆಂಡ್ ಅಂತ. ಮುತ್ ಈವನ್ ಮುತ್ತು ಬಂದು ನಾನು ನನ್ನ ಲವ್ ಮಾಡ್ತಿದ್ದ. ನಾನು ನಾವಿಬ್ಬರು ಕಮಿಟೆಡ್ ಆಗಿದ್ರೆ. ಇವಾಗ ದಚ್ಚು ಮತ್ತು ಇನ್ನೊಬ್ರು ಬ್ರೋ ಇದ್ದಾರೆ, ಅವರಿಬ್ಬರು ಫ್ರೆಂಡ್ಸು, ನನ್ನ ಏಜಿಗಿಂತ ಚಿಕ್ಕ ಚಿಕ್ಕವರು ಅವರು.
ಓಕೆ.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.